Sira taluk Bukkapatna ಹೋಬಳಿಯ 2025-26ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ 23-1-2026 ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನ BENCHE ಶಾಲೆಯಲ್ಲಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ರಾಜಣ್ಣನವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಣ್ಣೆಲಿಂಗಯ್ಯನವರು ಆಗಮಿಸಿದರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ಉಮೇಶ್ ರವರು, ಮಾಜಿ ತಾಲೂಕು ಪಂಚಾಯಿತಿ ಪುಟ್ಟರಾಜು ತಿಮ್ಮೇಗೌಡರವರು ಹಾಗೂ ಎಲ್ಲ ಎಸ್ಡಿಎಂಸಿ ಸದಸ್ಯರುಗಳು ಭಾಗವಹಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಕೆ ಲೋಕೇಶ್ ಸಹಶಿಕ್ಷಕರು ಮಾಡಿದ್ರು. ಸ್ವಾಗತವನ್ನ ಮುಖ್ಯ ಶಿಕ್ಷಕರು ಎಚ್ ಕೆ ಶಿವರಾಜ್ ರವರು, ಸಹಶಿಕ್ಷಕರಾದ ಗೀತಾ ಹಾಗೂ ಸುಮಿತ್ರಮ್ಮನವರು, ಊರಿನ ಗ್ರಾಮಸ್ಥರು, ಮಕ್ಕಳು, ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ BENCHE ಮಂಜು.
ಪ್ರತಿ ವರ್ಷದಂತೆ ಈ ವರ್ಷವೂ ವಾರ್ಷಿಕೋತ್ಸವ. ನೀವೇನಾದರೂ ಮಾತಾಡ್ತಿಬೇ ಇರುತ್ತೆ ಅನ್ನೋದು ತನ್ನ ತೋರಿಸ್ಕೊಳ್ಳೋಕೆ. ಈಗ ಮಕ್ಕಳು ಶಾಲೆ ಒಳಗಡೆ ಪಾಠ ಮಾಡ್ತಾರೆ, ಮಕ್ಕಳು ನಾಲ್ಕು ಗೋಡೆ ಮಧ್ಯ ಮಾಡ್ತಾರೆ. ಆದರೆ ಇವತ್ತಿನ ಮಕ್ಕಳಲ್ಲಿ ಎಲ್ಲ ತರಹದ ಕಲೆ ಇರುತ್ತೆ. ಅದಕ್ಕೆ ವಾರ್ಷಿಕೋತ್ಸವ ಒಂದು ವರ್ಷಕ್ಕೊಂದ್ಸತಿ ಎಲ್ಲ ಶಾಲೆ.
ನೀವೆಲ್ಲ ಕೂಡ ಡ್ಯಾನ್ಸ್ ಮಾಡಲಿಕ್ಕೆ ತುಂಬ ಕಾತುರವಾಗಿದ್ದೀರಾ. ಚೆನ್ನಾಗಿ ಓದ್ರಿ, ಶಿಕ್ಷಕರಿಗೆ ಸಹಕಾರ ಕೊಡ್ರಿ. ಪೋಷಕರಿಗೆ ಹೇಳ್ತಿರೋದಷ್ಟೇ, ಶಿಕ್ಷಕರನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ, ಅವ್ರಿಗೆ ಸಹಕಾರ ಕೊಟ್ಟು ಶಾಲೆ ಚೆನ್ನಾಗಿ ನಡೆಯೋದಕ್ಕೆ ತುಂಬ ಹೃದಯದ ಸಹಕಾರವನ್ನು ನೀವು ನೀಡಬೇಕು. ನನ್ನ ಕಾಲಾವಧಿಯಲ್ಲೂ ಕೂಡ ತುಂಬ ಹೃದಯದ ಸಹಕಾರವನ್ನು ಕೊಟ್ಟಿದ್ದೀರಾ. ಇರುವಂಥ ಶಿಕ್ಷಕರಿಗೂ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟು ಈ ಊರಿನ ಹೆಸರನ್ನು, ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿಬೇಕು ಅಂತೇಳಿ ಎಲ್ಲರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಇವತ್ತಿನ ಒಂದು ಪವಿತ್ರವಾದ ಶಾಲಾ ದಿನ ಅಂದರೆ ವಾರ್ಷಿಕೋತ್ಸವ. ವರ್ಷ ಎಲ್ಲ ಏನು ನಾವು ಪ್ರತಿಭೆ ಇತ್ತು ಅದನ್ನು ಇವತ್ತು ತೋರಿಸ್ಲಿಕ್ಕೋಸ್ಕರ ಒಂದು ವರ್ಷದ ಹಬ್ಬ ಆಚರಿಸಿ ಇವತ್ತು ಈ ಶಾಲೆಯವರು ಮುಖ್ಯೋಪಾಧ್ಯಾಯರು, ಇವಾಗಿನ ಮುಖ್ಯೋಪಾಧ್ಯಾಯರು ಅನ್ನಂಗೆ ಇರೋದು ಈಶ್ವರಪ್ಪನವರೇ ಹಾಗೂ ಭೂತಣ್ಣವರೇ, ಎಲ್ಲ ನಮ್ಮ SDMC ಸದಸ್ಯರೇ ಹಾಗೂ ಗ್ರಾಮದ ಎಲ್ಲ ತಂದೆ ತಾಯಿಗಳೇ. ಈಗ ಯಾಕಂದರೆ ಹೆಚ್ಚಿಗೆ ಮಾತಾಡಬೇಡಿ ಅಂತ ಮುಂಚೆನೇ ಹೇಳಿದ್ದಾರೆ. ನಿಮ್ಮ
ಖುಷಿ ಆಗುತ್ತೆ ನಿಮ್ಮ ಜೊತೆ ಎಲ್ಲ ನನಗೆ ಕೆಲಸ ಮಾಡಿರೋದಕ್ಕೆ, ನಿಮ್ಮ ಊರಲ್ಲಿ ಇರೋದಕ್ಕೆ. ನಾನು ಈ ಊರಿನ ಮಗಳು ಅಂತ ಅನ್ಕೊಂತೀನಿ. ನಮ್ಮ ಹುಡುಗಿ ಅಂತ ಕೇಳ್ಕೊಂತೀನಿ. ಅಷ್ಟು ಬಿಟ್ಟರೆ ಇದರಲ್ಲಿ ನನ್ನೊಂದು ಹೆಚ್ಚಿಂದೇನಿಲ್ಲ. ಎಲ್ಲ ಶಿಕ್ಷಕರು ಸೇರಿ ಮಾಡಿರೋದ್ರಿಂದ ವೈಯಕ್ತಿಕವಾಗಿ ಏನೇನೂ ಇಲ್ಲ. ನಾನು ಮಾಡ್ತಾ ಇರೋದು ಸರ್ಕಾರಿ ಸೇವೆ. ನಾನು ಕೆಲಸ ಅಷ್ಟೇ ಮಾಡ್ತಾ ಇದ್ದೀನಿ. ನಾನು ಮಾಡೋದಕ್ಕಷ್ಟೇ ಕೆಲಸ ಸರ್ಕಾರ ಸಂಬಳ ಕೊಡ್ತಾ ಇದೆ. ಅದನ್ನು ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ ಅಂತ ಹೇಳ್ತೀನಿ.
ದಿನನೇ ಆಗಿದ್ದು ಬಂದು, ಆದ್ರೂ ಇಲ್ಲಿರೋ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾರೆ. ನಾವು ಎಷ್ಟು ಹೇಳ್ತೀವೋ ಡಬಲ್ ಕಲಿತಾರೆ. ಒಂದು ಡ್ಯಾನ್ಸ್ ಕಲೀರಿ ಅಂತೀವಿ, ಪ್ರತಿ ಒಂದಕ್ಕೂ ಒಂದು ಹೇಳಿರ 12 ಮಾಡ್ತಾರೆ. ತುಂಬ ಸಪೋರ್ಟಿವ್ ಆಗಿದ್ದಾರೆ. ಇಲ್ಲಿ ಊರಿನ ಗ್ರಾಮಸ್ಥರಾಗಿ ಹಿಂಗೆ ಫಂಕ್ಷನ್ ಮಾಡ್ತೀವಿ ಅಂದ್ರೆ ಪ್ರತಿಯೊಬ್ಬರು ಸಮೇತ ಬಂದರು. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಒಳಗೆ ಮಾರಾಯ ಮಾರಾಯ.